ಶುಭೋದಯಗಳು. ಬೆಳಿಗ್ಗೆದ್ದು ತಿಂಡಿಗೆ ಅಂತ ರೆಡಿ ಆಗ್ತಾ ಇದೆ. ಬೆಳಿಗ್ಗೆ ಬಾಸುಮತಿ ರೈಸ್ ಇದ್ದು ಗೀ ರೈಸ್ ಮಾಡುವ ಅಂತ ಅಂದ್ಕೊಂಡದ್ದು. ಎಲ್ಲ ರೆಡಿ ಮಾಡಿದೆ. ಆದರೆ ಅಕ್ಕಿನ ಕುಕ್ಕರಲ್ಲಿ ಬೇಯಿಸೋಕ್ಕೋಗಿ ತಪ್ಪು ಮಾಡಿದೆ ಅಂತ ಅನಿಸ್ತದೆ. ಸ್ವಲ್ಪ ಜಾಸ್ತಿ ಬೆಂದೋಯಿತು, ಎಲ್ಲ ಅನ್ನ ಎಲ್ಲ ಪುಡಿ ಪುಡಿ ಆಯಿತು. ಇಲ್ಲಿ ಅಂಟಂಟಾಗಿ ಗೀ ರೈಸ್ ಒಂದು ರೆಡಿ ಆಯಿತು. ಅದಕ್ಕೆ ಒಂದು ಕೂರ್ಮ ಥರ ಮಾಡುವ ಅಂತ. ಇದು ಕೂಡ ಅಷ್ಟೇ ಸಿಂಪಲ್ಲಾಗಿ ಚಿಕನ್ ಗ್ರೇವಿಗೆ ಯಾವ ರೀತಿ ಮಸಾಲೆ ರೆಡಿ ಮಾಡ್ಕೊಳ್ತೇವೆ ಆ ರೀತಿ ರೆಡಿ ಮಾಡಿಕೊಂಡು ತೆಂಗಿನ ಹಾಲು ಹಾಕ್ಬಿಟ್ಟು ಇಲ್ಲಿ ಪನ್ನೀರನ್ನ ಗ್ರೇವಿ ಥರ ಮಾಡುವ ಅಂತ ರೆಡಿ ಮಾಡ್ತಾ ಇದ್ದೇನೆ. ಅರ್ಜೆಂಟಿಗೆ ಮಾಡ್ತಾ ಇರುವಂಥದ್ದು ಇದು. ಯಾವಾಗಲೂ ತೆಂಗಿನ ಹಾಲು ಹಾಕ್ಬಿಟ್ಟು ಮಾಡ್ತಾ ಇರಲಿಲ್ಲ ಈ ರೀತಿ ಗ್ರೇವಿನ. ಇವತ್ತು ಸ್ವಲ್ಪ ರಾತ್ರಿಗೂ ಆಗ್ತದೆ ಅಂತ ಈ ರೀತಿ ಮಾಡ್ತಾ ಇರುವಂಥದ್ದು. ಮಧ್ಯಾಹ್ನಕ್ಕೆ ಮದುವೆಗೆಲ್ಲ ಹೋಗಲಿಕ್ಕಿದೆ, ಹಾಗಾಗಿ ಯಾರೂ ಇರೋದಿಲ್ಲ ಮನೆಯಲ್ಲಿ. ರಾತ್ರಿಗೆ ಮತ್ತು ಬೆಳಿಗ್ಗೆಗೆ ಅಂತೇಳಿ ಪನ್ನೀರಿದ್ದೊಂದು ಮಸಾಲೆದ್ದು ತೆಂಗಿನ ಹಾಲು ಹಾಕ್ಬಿಟ್ಟು ಗ್ರೇವಿ ಮಾಡ್ತಾ ಇದ್ದೇನೆ. ಇದು ಗೀ ರೈಸಿಗೂ ಆಗ್ತದೆ, ರಾತ್ರಿ ಅನ್ನಕ್ಕೂ ಆಗ್ತದೆ ಅಂತ ರೆಡಿ ಆಗ್ತಾ ಬಂತು. ಇನ್ನು ಇದನ್ನೊಂದು ಕುದಿ ಕುದಿಸಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸಿಕೊಂಡ್ರೆ ಗೀ ರೈಸಿಗೊಂದು ಪನ್ನೀರ್ ಗ್ರೇವಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು. ತೆಂಗಿನ ಹಾಲು ಹಾಕ್ಬಿಟ್ಟು ಮಾಡಿರೋದ್ರಿಂದಾಗಿನೋ ಏನೋ. ಇದಕ್ಕೆ ಸ್ವಲ್ಪ ಕಡಲೆಕಾಳು ಬೇಯಿಸಿಕೊಂಡಾದರೂ ಹಾಕಿದ್ರೂ ರುಚಿಯಾಗಿಯೇ ಇರ್ತದೆ. ನಾನಿಲ್ಲಿ ಅದೇನೂ ಹಾಕ್ಕೊಂಡಿಲ್ಲ, ಬರೀ ಪನ್ನೀರ್ ಮಾತ್ರ ಹಾಕ್ಕೊಂಡಿದ್ದೇನೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಾನಿವತ್ತೊಂದು ಮದುವೆಗೆ ಹೊರಟಿದ್ದೇನೆ. ಈಗಂತೂ ಮದುವೆ ಸೀಸನು, ಯಾವತ್ತು ನೋಡಿದರೂ ಮದುವೆಗೆ ಹೋಗೋದೊಂದೇ ಕೆಲಸ ಆಗಿದೆ. ವಾರದಲ್ಲಿ 2 ದಿವಸ 3 ದಿವಸ ಅಂತ. ಇವತ್ತಂತೂ 3 ಮದುವೆ ಇದೆ. ನನ್ನ ಹಸ್ಬೆಂಡ್ 2 ಮದುವೆಗೆ ಹೋಗಿದ್ದಾರೆ. ನಾನೀಗ ನಮ್ಮ ಊರಿದ್ದೇ ಒಂದು ಮದುವೆ ಇದೆ. ನಮ್ಮ ಸಂಘದ ಹುಡುಗಿ ಕೂಡ ಅವಳು, ಇನ್ನು ನಮ್ಮ ಮನೆ ಹತ್ತಿರನೇ. ಅವಳ ಮದುವೆಗೆ ಅಂತ ಹೋಗ್ತಾ ಇದ್ದೇನೆ ಒಬ್ಬಳೇ. ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಕಡೆ ಮದುವೆಗೆ ಹೋಗಿದ್ದಾರೆ, ಹಾಗಾಗಿ ನಾನು ಒಬ್ಬಳೇ ಇವತ್ತು ಹೋಗ್ತಾ ಇರುವಂಥದ್ದು. ಇಲ್ಲಿ ಹತ್ತಿರನೇ ಆಗಿರೋದ್ರಿಂದಾಗಿ ಲೇಟಾಗಿ ಹೋಗ್ತಾ ಇದ್ದೇನೆ. ಈಗಲೇ 1 ಗಂಟೆ ಆಗ್ತಾ ಬಂತು. ಇನ್ನೊಂದು ಮದುವೆ ಇತ್ತು, ಅಲ್ಲಿಗೆ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ ನಮ್ಮ ಸಂಘದವ್ರದ್ದೇ.
ಹಾಗಾಗಿ ಈ ಮದುವೆಗಾದರೂ ಹೋಗೋಣ ಅಂತ ಹೋಗ್ತಾ ಇದ್ದೇನೆ. ಊಟದ ಟೈಮ್ ಬೇರೆ ಆಗ್ತಾ ಬಂತು, ಈಗ ಊಟ ಆಗ್ತಾ ಇರ್ತದೆ. ಸರಿ ಹೋಗೋಣ, ಹೋಗ್ಬಿಟ್ಟು ಮದುಮಗಳಿಗೆ ಮದುಮಗನಿಗೆ ಹಾರೈಸ್ಬಿಟ್ಟು ಬರೋಣ. ಬನ್ನಿ ನೀವು ಕೂಡ ಮದುವೆ.
ನಿಮಗಿಲ್ಲಿ ನೋಡುವಾಗಲೇ ಗೊತ್ತಾಗ್ಬೋದು, ಜನ ಎಲ್ಲ ಖಾಲಿಯಾಗಿ ಹೋಗಿದ್ರು. ನಂತರನೇ ಒಬ್ಬೊಬ್ಬರೇ ಇಬ್ಬರಿಬ್ಬರು ಬರ್ತಾಯಿದ್ರು ಅಷ್ಟೆ. ಇನ್ನು ಫ್ಯಾಮಿಲಿಯವರೆಲ್ಲ ಶುಭ ಹಾರೈಸೋಕ್ಕೆ ಅಂತ ಹೋಗ್ತಾಯಿದ್ರು. ಇಲ್ಲಿ ನಮ್ಮ ಸಂಘದವರು ಇನ್ನೊಂದು ಮದುವೆಗೆ ಹೋಗ್ಬಿಟ್ಟು ಬಂದವರು ನನಗೆ ಇಬ್ಬರು ಸಿಕ್ಕಿದ್ರು. ಅವ್ರ ಜೊತೆ ಹೋಗಿ ನಾನು ವಧುವರರಿಗೆ ಶುಭ ಹಾರೈಸಿ ಬಂದೆ. ಇನ್ನು ಮಧ್ಯಾಹ್ನ ಬಂದು ತೋಟಕ್ಕೆಲ್ಲ ಹೋಗಬೇಕಿದ್ರೆ ಅಲ್ಲೊಂದು ಪಪ್ಪಾಯ ಸಿಕ್ಕಿತ್ತು. ಮಂಗಗಳು ಸ್ವಲ್ಪ ಗಾಯ ಮಾಡಿ ಹಾಗೆಯೇ ಬಿಟ್ಟೋಗಿದ್ವು, ಹಣ್ಣಾಗೋಗಿತ್ತು. ಅದನ್ನೀಗ ಇಡಿಯಾಗಿರುವಾಗಲೇ ಈ ರೀತಿ ಸಿಪ್ಪೆ ತೆಗಿತಾ ಇದ್ದೇನೆ. ಈಗ ಈ ರೀತಿ ಸಿಪ್ಪೆ ತೆಗೆದ್ರೆ ಮತ್ತೆ ತಿನ್ನೋದಕ್ಕೂ ಸುಲಭ ಆಗ್ತದೆ, ಏನಾದರೂ ಮಾಡೋದಕ್ಕೂ ಸುಲಭ ಆಗ್ತದೆ ಅಂತ. ನಿಮಗೆ ನೋಡ್ತಾ ಇರುವಾಗ ಎಷ್ಟು ರೆಡ್ ರೆಡ್ ಆಗಿ ಕಾಣಿಸ್ಬೋದು, ಅಷ್ಟೇ ರುಚಿಯಾಗಿತ್ತು ಕೂಡ ಈ ಪಪ್ಪಾಯ. ಕೆಂಪಗಿರುವ ಪಪ್ಪಾಯ ನಮಗೆ ಸಿಗೋದೇ ಅಪರೂಪ. ಇದು ತೋಟದಲ್ಲಿದ್ದಿದ್ದರಿಂದಾಗಿ ಮಂಗಗಳೇ ಜಾಸ್ತಿ ತಿನ್ನೋದು. ಅದೇನೋ ಗೊತ್ತಿಲ್ಲ, ಸ್ವಲ್ಪ ಗಾಯ ಮಾಡಿ ಬಿಟ್ಟು ಹೋಗಿದ್ವು. ಹಣ್ಣಾಗಿತ್ತು ಚೆನ್ನಾಗಿ. ಇನ್ನು ನಮ್ಮ ಆಚೆ ಜಾಸ್ತಿ ಬೆಳೆಯುವಂಥದ್ದು ಹಳದಿ ಕಲರಿದ್ದು ಪಪ್ಪಾಯ. ಇದೊಂದು ರೆಡ್ ಕಲರಿದ್ದು, ಇಂಥದ್ದೆಲ್ಲ ಸ್ವಲ್ಪ ಕಡಿಮೆ ಬೆಳೆಯುವಂಥದ್ದು. ಅದರದ್ದೇ ರುಚಿ ಬೇರೆ ಥರ ಇರ್ತದೆ, ಇದರದ್ದೇ ರುಚಿ ಬೇರೆ ಥರ ಇರುವಂಥದ್ದು. ಇನ್ನು ಈ ರೀತಿ ಪಪ್ಪಾಯನ ಕಟ್ ಮಾಡಿಟ್ಟು ಸಂಜೆ ಅಷ್ಟೊತ್ತಿಗೆ ಸ್ಮೂದಿ ಮಾಡುವ ಅಂತ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇನ್ನು ಸ್ವಲ್ಪ ತಿನ್ನುವ ಅಂತ. ಇಷ್ಟೊಂದು ಬೇಕಾಗಿಲ್ಲ, ಜಾಸ್ತಿನೇ ಆಗೋಗುತ್ತೆ ಇದನ್ನು ರುಬ್ಬುವಷ್ಟೊತ್ತಿಗೆ. ಇನ್ನು ಹಾಗೆಯೇ ಇದರದ್ದು ಜ್ಯೂಸ್ ಕೂಡ ಮಾಡ್ಬೋದು ಪಪ್ಪಾಯದು. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸಂಜೆ ಹೊತ್ತಿಗೆ ಪುನಃ ಈಗ ತೆಗಿತಾ ಇದ್ದೇನೆ ಸ್ಮೂದಿ ಮಾಡುವ ಅಂತ. ಹೀಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಹಾಲು, ಆಮೇಲೆ ನಾನಿಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಇದರ ಬದಲಾಗಿ ಸಕ್ಕರೆ ಕೂಡ ಹಾಕ್ಕೊಳ್ಬೋದು ಸಿಹಿಗೆ ಅಂತ. ಇದೇ ತುಂಬ ಸಿಹಿಯಾಗಿತ್ತು, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಸಾಕಾಯಿತು ಇದಕ್ಕೆ ಜೇನುತುಪ್ಪ. ಇದಕ್ಕೆ ಸ್ವಲ್ಪ ಈಗ ಹಾಲು ಹಾಕ್ಕೊಂಡು ಒಮ್ಮೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಳ್ಬೇಕು, ಇಲ್ಲಾಂದರೆ ಈಚೆಗೆ ಬಂದುಬಿಡ್ತದೆ ಅಂತ. ಆಮೇಲೆ ನಮಗೆ ಎಷ್ಟು ಗಟ್ಟಿಯಾಗಿ ಬೇಕು, ಎಷ್ಟು ತೆಳ್ಳಗೆ ಬೇಕು ಅಂತ ನೋಡ್ಕೊಂಡು ನಾವು ಹಾಲು ಸೇರಿಸಿ, ಇಲ್ಲಾಂದರೆ ಸ್ವಲ್ಪ ನೀರು ಬೇಕಿದ್ದರೂ ಸೇರಿಸ್ಕೊಳ್ಬೋದು. ಆದರೆ ಬರೀ ಹಾಲಲ್ಲಿ ಮಾಡೋದ್ರಿಂದಾಗಿ ತುಂಬಾ ಟೇಸ್ಟಿಯಾಗಿರ್ತದೆ. ಈಗ ಇದರ ಈ ರೀತಿ ಒಂದು ಗ್ಲಾಸಿಗೆ ಸರ್ವ್ ಮಾಡಿಕೊಂಡು ಅದಾದ ನಂತರ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನಾದರೂ, ನಾನಿಲ್ಲಿ ಬಾದಾಮಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ತುಂಬಾ ರುಚಿಯಾಗಿರ್ತದೆ ಹಾಗಾಗಿ ಬಾಯಿಗೆ ಸಿಗ್ತಾ ಇದ್ದರೆ ಅಂತೂ ಕುಡಿಯೋದಕ್ಕೆ. ಇದರ ಮೇಲೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೇನೆ ಸುಮ್ಮನೆ ಡೆಕೋರೇಷನ್ಗೆ ಅಂತ ಅಷ್ಟೇ. ಇದು ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿದೆಯೋ ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿತ್ತು ಈ ಪಪ್ಪಾಯ ಸ್ಮೂದಿ. ನೀವೊಮ್ಮೆ ಖಂಡಿತ ಟ್ರೈ ಮಾಡಲೇಬೇಕು. ಫೈನಲಿ ಈ ರೀತಿ ಬಂತು ಪಪ್ಪಾಯದು ಸ್ಮೂದಿ.